ದುರಾಚಾರನ ಏನ್ ಮಾಡ್ಲಾಕಿ ಅವನ್ನ ಪರಾಮರ್ಶಿಸಿದ ಪ್ರಿಯರೇ. ಒಬ್ಬ ವೇಶ್ಯೆ ದೇವರ ಸೇವಕರುಗಳನ್ನ ಆಕೆ ಅತಿಥಿ ಸತ್ಕಾರ ಮಾಡ್ತಾರೆ, ನಾವಿನ್ನೆಷ್ಟರ ಮಟ್ಟಿಗೆ ದೇವರ ಜನರಿಗೆ ಅತಿಥಿ ಸತ್ಕಾರ ಮಾಡಬೇಕು? ಆಮೇನ್, ಆಮೇನ್. ಆಕೆ ಆವತ್ತು ಆ ಒಂದು ದೇವರ ಜನರಿಗೆ ಅತಿಥಿ ಸತ್ಕಾರ ಮಾಡಿದ್ಕೆ ಇಡೀ ಸೋದಮ್ ಗೊಮೋರ ಪಟ್ಟಣವು ಬೆಂಕಿಯಿಂದ ಸುಟ್ಟಾಗ ಈ ಒಂದು ರಾಹಾಬಳ ಕುಟುಂಬವನ್ನ, ಆಕೆ ಮಕ್ಕಳನ್ನ ದೇವರು ಕಾಪಾಡಿದರು. ಆಮೇನ್, ಆಮೇನ್. ಸೊ ನಾವು ಕೂಡ ದೇವರ ಸಮ್ಮುಖದಲ್ಲಿ ಬರುವಂತಹ ಯಾವುದೇ ದೇವ ಜನರು ಏನ್ ಮಾಡ್ಬೇಕು? ನಾವು ಅತಿಥಿ ಸತ್ಕಾರ ಮಾಡುವಂತವರಾಗಿರ್ಬೇಕೆಂಬುದಾಗಿ ಬರೆಯಲ್ಪಟ್ಟಿದೆ. ಮೂರನೇದಾಗಿ ಚಾರಪ್ತ ಸ್ತ್ರೀ. ಓಕೆ, ಒಂದನೇ ಅರಸುಗಳ ಪುಸ್ತಕ ಹದಿನೇಳನೇ ಅಧ್ಯಾಯ ಒಂಬತ್ತನೇ ವಚನ, First Kings chapter seventeen verse nine. Okay, ಚಿದೋನ್ಯರ ಚೆರಫ್ತಿಗೆ ಹೋಗಿ ಅಲ್ಲಿ ವಾಸ ಮಾಡು, ಆ ಸ್ಥಳದಲ್ಲಿ ಒಬ್ಬ ವಿಧವೆಯು ವಾಸಿಸುತ್ತಾಳೆ, ನಿನಗೆ ಆಹಾರವನ್ನು ಕೊಡುವಂತೆ ಅವಳಿಗೆ ನಾನು ಆಜ್ಞಾಪಿಸಿದ್ದೇನೆ ಎಂದು ಹೇಳಿದನು. ಇಸ್ರಾಯೇಲಿನ ದೇವರಾದ ಯೆಹೋವನು ಹೇಳುವುದೇನೆಂದರೆ, ಆ ಮಡಕೆಯಲ್ಲಿರುವ ಹಿಟ್ಟು ಎಂದಿಗೂ ಖಾಲಿಯಾಗುವುದಿಲ್ಲ, ಆ ಪಾತ್ರೆಯಲ್ಲಿ ಯಾವಾಗಲೂ ಎಣ್ಣೆ ಇರುತ್ತದೆ. ಯೆಹೋವನು ಭೂಮಿಯ ಮೇಲೆ ಮಳೆಯನ್ನು ಸುರಿಸುವ ತನಕ ಇದು ಹೀಗೆಯೇ ಮುಂದುವರಿಯುತ್ತದೆ ಎಂದು ಹೇಳಿದನು. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಒಬ್ಬ ಚಾರಪ್ತ ಸ್ತ್ರೀ, ಈಕೆ ಒಬ್ಬ ವಿಧವೆಯಾಗಿದ್ಲು. ಈಕೆಗೆ ಯಾವ ರೀತಿಯಂತಹ ಒಂದು, ಈಗ ಆಕೆಗೆ ಒಂದು ಅನೇಕ ರೀತಿಯಾದಂತಹ ಒಂದು ಆ ಒಂದು ಎಂತಂದ್ರೆ ಆಕೆಗೆ ಜಾಸ್ತಿ ಆಕೆಗೆ ಆಶೀರ್ವಾದ ಇರಲಿಲ್ಲ. ಅಂದ್ರೆ ಆಕೆಗೆ ಹಣ ಆಗ್ಲಿ, ಆಕೆಗೆ ಐಶ್ವರ್ಯ ಆಗ್ಲಿ ಇರಲಿಲ್ಲ. ಆಕೆ ಒಬ್ಬ ಬಡವಳಾಗಿದ್ಲು, ಆಕೆ ಒಬ್ಬ ವಿಧವೆಯಾಗಿದ್ಲು, ಗಂಡ ಸತ್ತವಳಾಗಿದ್ಲು. ಆಕೆ ಹತ್ರ ಸ್ವಲ್ಪ ಹಿಟ್ಟು ಮಾತ್ರ ಮತ್ತು ಎಣ್ಣೆ ಮಾತ್ರ ಇತ್ತು. ಅದನ್ನು ರೊಟ್ಟಿ ಮಾಡಿ ಆತ ತಿಂದು ಮತ್ತೆ ಜೀವನ ಪರ್ಯಂತ ಅವರಿಗೆ ಯಾವುದೇ ಆಹಾರ ಇರಲಿಲ್ಲ ಪ್ರಿಯ. ದೇವರ ವಾಕ್ಯ ಹೇಳುತ್ತೆ, ಎಲಿಯನು ಈತನೊಬ್ಬ ದೇವರ ಪ್ರವಾದಿ, ಈತನು ದೇವರ ಸೇವೆ ಮಾಡುವಂತ ಒಬ್ಬ ವ್ಯಕ್ತಿ ಆಗಿದ್ದ. ದೇವರು ಎಲಿಯನ್ಗೆ ಹೇಳಿದನು, ನೀನು ಒಂದು ಮನೆಗೆ ಹೋಗ್ಬೇಕು, ಅಲ್ಲಿ ಒಬ್ಬ ವಿಧವೆಯ ವಾಸ ಮಾಡ್ತಾ ಇದ್ದಾಳೆ, ಆ ವಿಧವೆಗೆ ನಾನು ಈಗಾಗಲೇ ಮಾತನಾಡಿದ್ದೇನೆ, ಆ ವಿಧವೆಯ ಮನೆಗೆ ಹೋದ ತಕ್ಷಣವೇ ಆ ವಿಧವೆಯು ನಿನಗೆ ಸತ್ಕಾರ ಮಾಡುತ್ತಾಳೆ. ಆಮೇನ್. ಇಲ್ಲಿ ದೇವ ಜನರಿಗೆ, ಪ್ರವಾದಿಗಳಿಗೆ, ದೊಡ್ಡ ದೊಡ್ಡ ಭಕ್ತರಿಗೆ ನೋಡ್ರಿ, ಈ ಒಬ್ಬ ವಿಧವೆ ಸಹಾಯ ಮಾಡಿದ ಯಾರಿಗೆ ಗೊತ್ತಾ? ಬೆಂಕಿಯನ್ನು ಪರಲೋಕದಿಂದ ಇಳಿಸಿದಂತ ವ್ಯಕ್ತಿಗೆ ಆಕಿ ಇಲ್ಲಿ ಉಪಚಾರ ಮಾಡ್ತಾ ಇದ್ದಾಳೆ. ಆಮೇನ್, ಆಮೇನ್. ಹಾಗಾಗಿ ನಾವು ನಾವು ಕೂಡ ಏನ್ ಮಾಡ್ಬೇಕಂತಂದ್ರೆ ಅತಿಥಿ ಸತ್ಕಾರವನ್ನು ಮಾಡುವಂತವರಾಗಿರ್ಬೇಕು. ಆಕೆ ಏನ್ ಮಾಡ್ತಾಳೆ? ಅವನಿಗೆ ಒಂದು ರೊಟ್ಟಿಯನ್ನು ಮಾಡ್ಕೊಂಡ್ಬಂದು ಕೊಡ್ತಾಳೆ. ಅವಾಗ ಎಲಿಯನು ಆಕೆಗೆ ಆಶೀರ್ವಾದ ಮಾಡಿ ಆಕೆಗೆ ಪ್ರವಾದನ ಪೂರ್ವಕ ಹೇಳ್ತಾನೆ, ಇನ್ನು ಮುಂದೆ ಮಳೆಯು ಸುರಿಯುವ ತನಕ ನಿನ್ನ